ಇವ್ರು ಯಾರ ಮಸ್ಲತ್ ಮಾಡಿ ಮಾಡ್ಯಾರ. ನಾವ್ ಒಯ್ದಿಡುದು ಯಾರ ನೋಡ್ಯಾರ ಏನ್ ಯಾರಿಗ್ ಗೊತ್ತ. ಅದಕ್ಕ ನಾ ಇಲ್ಲಾರ್ದಾಗ ನನ್ನ ಕೋಣೆಗೆ ತಂದಿಟ್ಟು ನನಗ ತಿರುಮಂತ್ರ ಹಾಕಿದ್ರು, ಗುರುಗೆ ತಿರುಮಂತ್ರ ಹಾಕಿದ್ರು ಇವ್ರು. ಯಾರ ಅನ್ನೋದು ಗೊತ್ತಾಗ್ಬೇಕು ಮತ್ತ, ಬಿಡುದೇ ಇಲ್ಲ ನಮ್ಮ ಇವ್ರನ್ನ. ಅಲ್ಲ, ಮಗಳ ಮುಂದೆ ನನ್ನ ಕೆಟ್ಟ ಮಾಡಿದ್ರು. ಸೀರೆ ತಂದು ಕೊಟ್ಟಕಿನ ಇವ್ರಿಗೆ ಕಲಿಸ್ಬೇಕಂದ್ರ ನನಗ ಇದು ಮಾಡಿದ್ರಲ್ಲ ಇವ್ರು. ಯಾವ್ಯಾಕೆ ಬೆಂಡ್ಲಿ ಮಾಡ್ಯಾರ ಅನ್ನೋದು ಗೊತ್ತಾಗ್ಬೇಕು ನನಗ್ ಮೊದಲು. ಬಿಡುದೇ ಇಲ್ಲಿಕಿನ. ಇವ್ರಿಗೆ ಚಳ್ಳಿ ಹಣ್ಣು ತಿನ್ನಿಸೇ ಇಲ್ಲಿದ್ ಕಾಲ್ ಕಿತ್ತದ, ನಾ ಅಲ್ಲಿ ತನಕ ಕಿತ್ತುದಿಲ್ಲ. ಮಾಡ್ತೀನಿ, ಇನ್ನು ಮುಂದೆ ಮಾಡ್ತೀನಿ, ನೋಡಾಕತ್ತೀನಿ, ಎಟ್ಟು ಕಾಡ್ತೀನಿ ಅನ್ನೋದು ಗೊತ್ತಾಕತ್ತೀನಿ. ಅಲ್ಲ, ನನ್ನ ಬಗ್ಗೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಆರತಿ ಏನ್ ತಿಳ್ಕೊಂಡ್ರೆ ಏನ? ಇವ್ರು ಶೇಖರು ಸಂತು ಇನ್ನ ಯಾರೂ ಇಲ್ಲ. ನಮ್ಮ ಅಕ್ಕನ ಗಂಡ ಮಾವನೂ ಇಲ್ಲ. ಈಗ ಇವ್ರು ಬಂದ್ ಬರೋಂಟ್ಲೆ ಹೇಳಾರ ಇರ್ತಾರನ? ಈಗ ಸಾಕ್ಷಿ ಇಲ್ಲ ಏನಿಲ್ಲ, ಆದ್ರೂ ಆ ಕಡೆ ಈ ಕಡೆ ಒಂದಿಟ್ಟು 50-50% ಇರತೈತಲ್ಲ. ಈಕಿನ ತಗೊಂಡಾಳ ಏನ? ಮತ್ ಇನ್ನೊಂದ್ ಏನ್ ಅನಸ್ತೈತಿ, ಆಕಿನ ಕೊಡಿಸಿ ಆಕಿನ ಹೆಂಗ್ ತಗೋತಾಳ ಅಂತ ಹಿಂಗೂ ಅನಸ್ತೈತಿ. ಆದ್ರೂ ಮನಸ್ನಾಗ ಒಂದಿಟ್ಟು ಒಬ್ಬರ ಮನಸ್ನಾಗ ಬಂದಂಗ ಒಟ್ರ ಮನಸ್ನಾಗ ಬರ್ತೈತಿ ಅನ್ನೋದೇನ್ ಗ್ಯಾರಂಟಿ ಇಲ್ಲಲ್ಲ. ಈಗ ಒಬ್ಬಕ್ ಒಂಥರ ಮಾತಾಡ, ಇನ್ನೊಬ್ಬಕ್ ಇನ್ನೊಂಥರ ಮಾತಾಡ್ತಾಳ. ಹಂಗಾಗಿ ಕೆಟ್ಟ ಭಾವನೆ ನನ್ ಮೇಲೆ ಕೂತು ಬಿಡ್ತಲ್ಲ. ಏನ್ ಮಾಡ್ಬೇಕಾಯ್ತತಿನ? ಮೊದ್ಲಿನ ತರ ಇನ್ನ ಅವ್ರೆಲ್ಲಾರು ನನ್ ಜೊತೆ ಮಾತಾಡ್ತಾರ? ಮಾತಾಡೋದಿಲ್ಲ. ಆದ್ರೂ ನಾ ತಂದಿಟ್ಕೊಂಡಿಲ್ಲ ಅನ್ನೋದು ಗೊತ್ತೈತಿ ನನಗ್, ಪಕ್ಕ ಐತಿ. ಆದ್ರ ಅದ್ ಹೆಂಗ್ ಬತ್ತು ಏನು? ನಮ್ಮ ಅಕ್ಕಂತೂ ತಂದಿಡಲ್ಲ, ಆರ್ತಿನೂ ತಂದಿಡಲ್ಲ. ತಂದ್ರ ಇವೇ ಎರಡು ಸಸ್ಯಾರ ನಡ್ಬರ್ಕೆ ಬೆಂಡ್ಲ್ಯಾರ ಇವೇ ಎರಡ್ರ ನಡ್ಬರ್ಕೆ ಯಾವ್ದೋ ಒಬ್ಬ ತಂದಿಟ್ಟ ನನ್ನ ಕೊನೆಗ್ ಬೇಕತ್ಲೆ ಅದನ್ನ ಪಿಲಾನ್ ಮಾಡಿ ಅದನ್ನ ಇಟ್ಟಿಟ್ಟು ಮಸಲತ್ ಮಾಡ್ಯಾರ ಇವ್ರು. ತಿಳ್ಕೊಬೇಕಲ್ಲ ಇದನ್ನ ಹೆಂಗ್ರಿ? ನಾ ಮಾಡಿಲ್ಲ ಅನ್ನೋದು ಪ್ರೂಫ್ ಸಮೇತ ಹಿಡಿದು ಕೊಡ್ಬೇಕು. ಅಲ್ಲ, ನಾ ಕ್ವಾನಿ ಬಿಟ್ಟು ಅತ್ತತ್ತಿತ್ತ ಅಳಗ್ಯಾಡಿಲ್ಲ, ಯಾವಾಗ ಇದನ್ನ ಮಾಡ್ಯಾರ? ಅಲ್ಲ, ನಾನು 20 ಸರಿ ಅಡ್ಡಾಡಿನಿ ಕ್ವಾನ್ಯಾಗ. ಒಂದ್ ಈಟ್ ತಳಗ್ ಹಿಂಗ್ ನೋಡಿದ್ರ ಒಂದ್ ಈಟ್ ಅದ್ ಕಾಣಂಗೆ ಇಟ್ಟಾರ ಬೇಕತ್ತಿ ಅವರು. ಅವಾಗ ಗೊತ್ತಾಯ್ತ, ಪಟ್ಟನೆ ಹೋಗಿ ಆ ತನುಜಿ ರೂಮ್ದಾಗ ಕ್ವಾನ್ಯಾಗ ಇಟ್ಟು ಬಿಡ್ತಿದ್ದೆ. ಆಕಿನ ಮೇಲೆ ಬರ್ತಿತ್ತು. ನನಗೆ ರೊಕ್ಕ ತಗೊಂಡಾಳನ್ನು ಅಪವಾದ ಹೊರ್ಸಕ್ಕಿದ್ಲಿಕ್ಕಿ ಈಕಿನ ಗುಣಕ್ಕ ಬರಬ್ಬರಿ ಆಕಿತ್ತು. ಸರಿ ಅತ್ತಾಗ, ನನಗರೆ ಕುತ್ರ ಸಮಾಧಾನ ಆಗತ್ತೆ, ನಿತ್ರ ಸಮಾಧಾನ ಆಗಲಾಗೈತಿ. ನನಗ ಅಟ್ಟು ಇಟ್ಟು ಮಾಡಿ ಇಡ್ಲಿಲ್ಲ ಇವ್ರು. ಇಲ್ಲಾರ್ದ ಅಪವಾದ ನಾ ಯಾಕೆ ಹೊರ್ಸ್ಕೊಳ್ಳಿ? ತಾವ್ ಯಾರ ಮಾಡಿ ನನ್ಗೆ ನಮ್ಮ ಮನ್ಯಾಗಿನವ್ರ ಮುಂದೆ ಕೆಟ್ಟ ಮಾಡಿಟ್ರು ಇವ್ರು. ಹೊರಗಿನಿಂದ ಬಂದು ತಾವು ಇಟ್ಟು ತಲೆ ಓಡಿಸ್ತಾರ ಅಂದ್ರ ನಾ ಯಾಕೆ ಕಟ್ಟು ಓಡಿಸ್ಬಾರ್ದು? ನಮ್ಮ ಅಕ್ಕ ಏನ್ ಅನ್ಕೊಂಡ್ಲೆ ಏನ, ಆಕಿ ಚಂದಿಗೆ ಮಾತಾಡ್ತಾಳೋ ಬಿಡ್ತಾಳೋ ಯಾರಿಗ್ ಗೊತ್ತ. ಹಿಂಗಾದ್ರ ನನಗ ಹೋಗ್ಬಿಡು ನೀ ಅಂತಂದ್ರ ಏನ್ ಮಾಡ್ಲಿ? ಅಲ್ಲಿ ನಾ ಜಗಳ ಮಾಡ್ಕೊಂಡ್ ಬಂದಿನ ಅನ್ನೋದು ಗೊತ್ತೇ ಇಲ್ಲ. ಏನ್ ಮಾಡ್ಲಿ ಈಗ? ಅಕ್ಕ ಅಕ್ಕ, ಅಲ್ಲ, ಈಕಿ ನಮ್ ಅತ್ತಿ ತಂಗಿ ಬಂದಾಗ ನಿಂದು ಮನ್ಯಾಗ ಒಂದ್ ಈಟ್ ನೆಮ್ಮದಿ ಇಲ್ಲ. ಹೋಗ ಆ ಕಡೆ, ಮೊದಲೇ ನೆಮ್ಮದಿ ಇದ್ದಿದ್ದಿಲ್ಲ. ಅದ್ರಾಗ ಈಕಿ ಬಂದು ಉರಿ ಬೆಂಕಿ ಒಳಗ್ ತುಪ್ಪ ಸುರಿದಂಗ ಇನ್ನಟ್ಟು ಸುರಿ ಅದನ್ನ ಇನ್ನಟ್ಟು ಹತ್ತಿ ಸಿಡಾಕತ್ತಾಳ. ಕುತ್ತರ ಕುಂದಿರ್ತಾಳ ತನ್ನ ಪಾಡಿಗೆ ತನ್ನಗ ಎಲ್ಲದ್ರಾಗೂ ಕಿಡ್ಡಿ ಮಾಡುದು, ಎಲ್ಲದ್ರಾಗೂ ಕಡ್ಡಿ ಆಡ್ಸುದು. ಹಿಂಗ ಮಾಡಿದ್ರ ಅಲ್ಲ, ನಾ ಮಾಡ್ಲಾರ್ದ ಸೀರೆ ತಗೊಂಡಾತ ನೇರಾ ನೇರಿ ಹೇಳ್ತಾ ಮಾರಿ ಮೇಲೆ ಹೊಡ್ದಂಗ. ನಮ್ಮ ಮನ್ಯಾಗ ಏನ್ ಕಾಣ್ಲಾರ ಇಕ್ಕುರ್ ಮನಿಗ್ ಬಂದೇವ್ ಅನ್ನಂಗ್ ಮಾಡ್ತಾರ. ಇಕ್ಕುರ್ ಮನ್ಯಾಗಿನ್ಕಿನ ಆರಾಮೇ ಇದ್ದೆ ನಮ್ಮ ಮನ್ಯಾಗ. ಇವ್ರ ಮನಿಗ್ ಬಂದಿದ್ ಮುಂಜಾನೆ ಏಳುದತ್ತ, ಕಸ ಹುಡುಗತ್ತ, ಬಾಂಡೆ ತಿಕ್ಕುದು, ಅಡಿಗೆ ಮಾಡುದು ಇದೇ ಆಗೈತ್ ನಂದು. ನಮ್ಮವ್ವ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತಿಲ್ಲ, ಆರಾಮಿದ್ದೆ. ಮತ್ತ ಒಂದೊಂದು ಡೈಲಾಗ್ ಹೊಡಿತಾರ, ಏನ್ ಎಂತ ಮನಿ ಇದ್ರುನು ಅವ್ರ ಮನ್ಯಾಗ ಆರಾಮೇ ಇರ್ತಾರ, ಇಲ್ಲಿ ಬಂದೆ ಇಂಥದಾಗೈತಿ, ಮತ್ ಬರೋದಲ್ದೆ ಇಕ್ಕುರ್ ಕಡೆ ಇಂಥವ್ ಅನ್ಸ್ಕೋಬೇಕ್ ನಾ ಎಲ್ಲ.
ನನ್ನ ಗಂಡ ಒಂದಿಲ್ಲ, ಚಲೋ ಆಗೈತ್ ನನ್ ಬಾಳೆ. ಏನಾರ ಇದ್ದಿದ್ರ ಮುಗಿದ್ ಹೋಯ್ತಲ್ಲ. ಅವ್ರ ಚಿಗವ್ ಏನ್ ಹೇಳ್ತಾ ನೀನ ಮಾಡಿರ್ಬೇಕಂತಂದ್ರ ನನ್ಗೆ ಬಂದ್ಬಿಡ್ತಿದ್ದ. ಹಿಂದ್ ಯೋಚನೆ ಮಾಡ್ತಿದ್ದಿಲ್ಲ, ಮುಂದ್ ಯೋಚನೆ ಮಾಡ್ತಿದ್ದಿಲ್ಲ ಅಂತ ಅಸಮ್ಯವ. ಇಂಥವ್ರ ನಡಬರ್ಕ ಸಿಕ್ಕೊಂಡು ಹುಚ್ಚಾಗಕತ್ತೀನಿ ನಾ ಅಂತರು. ಹುಚ್ಚರ ಸಂತೆ ಆಗ್ಬಿಟ್ಟೈತ್ ನೋಡು. ಹುಚ್ಚ ಹಿಡಿದೇ ಒಂದ್ ಬಾಕಿ ಉಳ್ದೈತಿ. ಇವ್ರ ಜೊತೆ ಜೀವನ ಪೂರ್ತಿ ಕದ್ದಿ ಕಡ್ಕೊತ ಹೋಗೋದ್ರಾಗೆ ಅರ್ಧ ಆಯುಷ್ಯ ಹೋಗಿರ್ತೈತಿ. ಮೊದಲೇ ಅರ್ಧ ಆಯುಷ್ ಈಗ ಅಂತದ್ರಾಗ ಮತ್ತ ಅದ್ರಾಗ ಗಿರ್ದ ಆಯುಷ್ ಗಿರ್ದ ಆಯುಷ್ ಬೇಡ್ಕೊಂಡ್ ಬಂದಿನಿ ಏನ್ ಯಾರಿಗ್ ಗೊತ್ತು. ಇವ್ರ ಜೊತೆ ಕದ್ದಿ ಕಡೋದು, ಇವ್ರ ಜೊತೆ ತಲಿ ಹೊಡ್ಕೊಂಡ್ ಹೊಡ್ಕೊಂಡ್ ಹೊಡ್ಕೊಂಡು ಹೋದ್ರೆ ಜಲ್ದಿನೇ ಹೋಗ್ಬೋದು.
ಅಳಾಕತ್ತ ಅನ್ಸುತ್ತೆ. ತನುಜಾ, ತನುಜಾ,
ಯಾಕ ಎದಕ್ ಬಂದಿ? ನೀವೊಬ್ಬ ಕಡಿಮೆ ಇದ್ದೇನ? ಹಾ, ಆಗಿದ್ದಕ್ಕೆ ಎದಕ್ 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 ಹೇಳಿ ನನಗೆ ಇನ್ನೊಂದ್ ಸ್ವಲ್ಪ ಅಳ್ಸಾಕ್ ಬಂದೆ ನೀ. ಅಕ್ಕ ತಂಗಿ ಏನ ಮಾತಾಡಕತ್ತಾವು? ಏನ್ ಮಾತಾಡ ಸರಿ, ಏನ್ ಮಾತಾಡ್ತಾರ ನೋಡ್, ನಾ ಕೇಳಿಸ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಗೊತ್ತಾಗುದಿಲ್ಲ.
ಅಲ್ಲ, ನಿನಗ ಅಟ್ಟು ಕೆದಕಿ ಅಟ್ಟ ಅಳ್ಸಾಕ ನನ್ಗೇನ್ ಹುಚ್ಚಿಗೆ ಚಿಳದೈತನ? ಆ ನಿನಗಟ್ಟೆ ಅಂದಾರ ಅವ್ರು, ನನಗೂ ಅಂದಾರ. ಯಾರಿಗ್ ಗೊತ್ತ ಯಾರ್ ತಗೊಂಡಾರ ಹಂಗ ಹಿಂಗ ತಂದ ಅಂದಿಲ್ಲ. ಆ ಮತ್ತ ಎದಕ್ಕ ನಾ ಯಾಕ ಅಳಾಕತ್ತಿಲ್ಲ? ಮತ್ ನೀ ಯಾಕ ಅಷ್ಟು ಮನ್ಸಿಗೆ ಹಚ್ಕೊಂಡಿ? ಆ ಅವ್ರ ಬಟ್ಟ ಅವ್ರ ಕಣ್ಣಾಗ ಚುಚ್ಚಬೇಕು. ಒಬ್ರ ಕೆಟ್ಟದ್ ಮಾಡಾಕ್ ಬಂದ್ರ ಅವ್ರಿಗೆ ಆಕೈತ ಅನ್ನೋದು ಅರಿವು ಬರ್ಬೇಕದು.
ಆ ತಗೊಂಡಿಲ್ಲ ಬಿಟ್ಟಿಲ್ಲ. ಅತ್ತಿಯರು ಸಣ್ಣ ಅತ್ತಿಯರು ಹೆಂಗ ಅನ್ನಕತ್ತಿದ್ರು ನೋಡ್ದೇನ? ಆ ಬಟ್ ಮಾಡಿ ಮಾರಿ ಮ್ಯಾಲ್ ಹೊಡೆದಂಗ ಮಾತ್ನಾಗೆ ಮಾತ್ ಚುಚ್ಚಿ ಮಾತಾಡಕತ್ತಿದ್ರು. ಯಾಕ ನಿನಗೇನು ಅನ್ಸಲಾಗೈತೇನ? ಸುಮ್ಮನೆ ಅದಿಯಲ್ಲ.
ಏ ಹುಚ್ಚರ್ಗತೆ ಮಾತಾಡ್ತೇನಿ. ಅಲ್ಲ, ನಾವ್ ತಗೊಂಡಿದ್ರ ನಮಗ್ ಮನ್ಸಿಗೆ ಹತ್ತಬೇಕು. ನಾವ್ ಅದನ್ನ ತಗೊಂಡ್ ಇಟ್ಕೊಂಡಿಲ್ಲ ಮಾಡಿಲ್ಲ. ಹಾ, ಕೆಲ್ಸಕ್ ಬಾರದವ್ರು 108 ಮಾತಾಡ್ತಾರ. ಅದನ್ನೆಲ್ಲ ತಲೆ ಹಾಕೊಂಡ್ ಕೂತ್ರ ಮುಗಿದ್ ಹೋಯ್ತಲ್ಲ. ಹಾ, ಹಿಂಗೆ ಅಳ್ಕೋತ್ ಕುಂದ್ರದೇ ಆಕೇತಿ. ಅಳ್ತಾರ ಅಂದ್ರ ತೀರಾ ಅಳಸ್ತಾರ ಅವ್ರು. ನಿಂದಿರ್ಬೇಕು ಧೈರ್ಯದಿಂದ. ಅದನ್ನ ಬಿಟ್ಟು ನೀ ಹಿಂಗ ಅಳ್ಕೋತ್ ಕೂತ್ರ ಅಲ್ಲ. ಈಗ ನಾ ನನ್ ಬಿಡು, ನಾ ಸುಮ್ ಏನು ಅಂತಿದ್ದಿಲ್ಲ, ಸುಮ್ ಕುಂದಿರ್ತಿದ್ದೆ. ನೀನು ಒಡ ಒಡ ಒದ್ರಕ್ ಹಿಂಗ್ ಕೊನೆಗ್ ಬಂದ್ ಅಳ್ಕೋತ್ ಕೂತಿಯಲ್ಲ, ಇದು ನಿನಗಂತ್ರು ಹೊಂದದ ಇಲ್ವಾ ಇದು? ನೀ ತಗೊಂಡಿಲ್ಲ, ನಾ ತಗೊಂಡಿಲ್ಲ, ಮತ್ತೆ ಅದಕ್ಕ ಅವ್ರು ಕೆಲ್ಸಕ್ ಬಾರದವ್ರದ್ದು ಮನ್ಸಿಗೆ ಹಚ್ಕೊಂಡ್ ಕೂತಿ?
ನನಗೆ ಕೆಲ್ಸಕ್ ಬಾರ್ದಕ್ಕಿಂತ ಐಕಿ ಕಡಿಮೆ ಇಲ್ಲಿಕ್ಕಿ. ನೀ ಏನ್ ಮನ್ಸಿಗೆ ಹಚ್ಕೊಂಡಿಲ್ಲ, ನಾ ಮನ್ಸಿಗೆ ಹಚ್ಕೊಂಡ್ ತಂದು ಇನ್ನಟ್ ಅದ್ರಾಗ ತುಪ್ಪ ಸುರಾಕ್ ಬಂದೆ ನಾನಿ, ಹೌದಿಲ್ಲ?
ನೋಡ, ಇದ ಇಂತ ಮಾತೆ ಬ್ಯಾಡ ಅನ್ನೋದ್ ನೋಡ. ನೀ ನನ್ ಜೊತೆ ಚಂದಿಗೆ ಮಾತಾಡುದಿಲ್ಲ ಮಾಡುದಿಲ್ಲ, ಆದ್ರೂ ನಿನ್ ಸಮಾಧಾನ ಮಾಡಾಕ್ ಬಂದ್ ನಿನ್ ಸಪೋರ್ಟ್ ಆಗಿ ಎದಕ್ ಮಾತಾಡಕ್ ಬಂದಿನ್ ನಾನು? ಹಾ, ಎದಕ್ ಮಾತಾಡಕ್ ಬಂದಿನ್ ಹೇಳ ನನ್. ಹಾ, ಇನ್ನೊಂದ್ ಹೇಳ ನಿನಗ, ಈ ಅಕಸ್ಮಾತ್ ನಾ ನಿನ್ ಸಪೋರ್ಟಿಗೆ ಇರ್ಲಿಕ್ಕಂದ್ರ ಇವತ್ತೆಲ್ಲರ ಮುಂದೆ ಕಳ್ಳಿ ತರ ನಿಂತು ಬಿಡ್ತಿದ್ದೀನಿ. ನೀ ಮಾಡಿಲ್ಲ ಆದ್ರೂ ನಿಂತು ಬಿಡ್ತಿದ್ದೀನಿ, ಗೊತ್ತೈತನ?
ಏನ್ ಹೇಳಾಕತ್ತಿ? ಆ ನಾ ಯಾಕ್ ಕಳ್ಳಿ ತರ ನಿಂದಿರ್ತಿದ್ಯಾ? ನಿನ್ ಸಪೋರ್ಟ್ ನೀ ನನಗ್ ಸಪೋರ್ಟ್ ಮಾಡಿ ಅತ್ ನಾ ಅದನ್ನ ನಂಬೇಕನ? ಯಾರ ಮುಂದರೆ ಯಾರ ಕಿವ್ಯಾಗರೆ ಹೂವ ಇಡಾಕ್ ಬರ್ಬೇಡ, ನನಗ್ ನೀ ಸಪೋರ್ಟ್ ಮಾಡುದತ್. ಹಾ, ನಾ ತಗೊಂಡೆ ಇಲ್ಲ ಅಂದ್ರೆ ನನ್ ಮೇಲೆ ಹೆಂಗ್ ಕಳ್ಳಿ ಎತ್ ಬರ್ತಿತ್ತು?
ಯವ್ವ ತಾಯಿ, ನಾನು ಅದ್ನ ಹೇಳಾಕತ್ತೀನಿ, ನೀ ತಗೊಂಡಿಲ್ಲ ತಗೊಂಡಿಲ್ಲ ಅಂದ್ರುನು ನಿಂದ್ ಪ್ರಶ್ನೆ ಮಾಡೋದು ಕರೆಕ್ಟ್ ಐತಿ. ನಿನ್ನ ಪ್ರಶ್ನೆ ನಾನೇ ತಗೊಂಡಿಲ್ಲ ಅಂದ್ರೆ ನಾ ಹೆಂಗ್ ಕಳ್ಳಿ ಹಾಕಿದ್ದೆ ಅನ್ನೋದು ಕರೆಕ್ಟ್ ಐತಿ ನೀ ಮಾಡೋದು.
ಆದ್ರ ನೀ ಮಾಡಿಲ್ಲ ಅಂದ್ರುನು ನಿನ್ನ ಮ್ಯಾಲ ಇವತ್ತು ಕಳ್ಳಿ ಅನ್ನೋ ಪಟ್ಟ ಬಂದ್ ಬಿಡ್ತಿತ್ತು ಎಲ್ಲಾರ ಮುಂದೆ. ನೀ ತಗೊಂಡಿಲ್ಲ, ನೀ ಮಾಡಿಲ್ಲ, ಆದ್ರೂ ಬರ್ತಿತ್ತು. ಅದನ್ನ ಹೇಳಾಕತ್ತೀನಿ ನಾನು ನಿನಗ.
ಹೆಂಗ ಅದ ಹೆಂಗ ಹೇಳ್ತೀನಿ ನೀನು? ಏನ್ ಯಾರು ಇಡ್ಲಾರ ಏನ್ ಕಾಲ್ ಬರ್ತಿತ್ತು ಅನ್ನೋದು ಸೀರೆಗೆ ಕಾಲ್ ಬಂದು ಓಡ್ ಬಂದ್ ನನ್ನ ಕೊನೆ ಕೂತ್ ಬಿಡ್ತಿತ್ತು.
ಹೇಳುತ್ತನಾರ ಕೇಳ್ತೇನೆ. ನೀನು ಯಾರ್ದು ಸಂತಂದು 2000 ರೂಪಾಯಿ ನೀ ತಗೊಂಡಿಲ್ಲ ಅದನ್ನ? ಇಲ್ಲಿ ಟೇಬಲ್ ಮೇಲೆ ಇಟ್ಟು ತಗೊಂಡಿಲ್ಲ ಅದನ್ನ?
2000 ರೂಪಾಯಿ ತಗೊಂಡಿದ್ದು ಹೆಂಗ್ ಗೊತ್ತಾಯ್ತು?
ಏನ್ ಯೋಚನೆ ಮಾಡತ್ತಿ? ಈ ಕಡೆ ಹೊಳ್ ಒಂದಿಟ್ಟು.
ನಾ ಏನ್ 2000 ರೂಪಾಯಿ ತಗೊಂಡಿಲ್ಲ, ಏನ್ ಮಾಡಿಲ್ಲ. ನೀ ಅದನ್ನ ಮತ್ತೆ ಅದೊಂದು ಎಕ್ಸ್ಟ್ರಾ ನನ್ನ ಮೇಲೆ ಹೊರ್ಸಾಕತ್ತೀಯ ನೀ?
ನನ್ ಮುಂದ್ ಸುಳ್ಳು ಮಾತಾಡ್ಬೇಡ, ನಾ ಎಲ್ಲಾ ನೋಡಿನಿ, ಕೇಳ್ಸ್ಕೊಂಡಿನಿ, ಗೊತ್ತೈತನ? ಅದು ತಗೊಳುದು, ಅದು ಹಂಗ್ ಕಳುವು ಮಾಡುದು ಅದು ತಪ್ಪೇ. ನೀ 1 ರೂಪಾಯಿ ತಗೋ, 2 ರೂಪಾಯಿ ತಗೋ, ತಗೊಂಡಿದ್ ತಗೊಂಡಂಗೆ ಅದು. ನಿನಗ್ ಬೇಕಾದ್ರೆ ಕೇಳಿಸ್ಕೋ. ಅದನ್ನ ಯಾಕೆ ಹಂಗ ಕದ್ದು ಮುಚ್ಚಿ ತಗೊಂಡು ಅವ್ರು ಎದಕ್ ಇಟ್ಟಿರ್ತಾರೋ ಏನ್ ಸುದ್ದಿ ಗೊತ್ತಿರ್ತೈತೆ ನಿನಗ? ಹಂಗ ತಗೊಳುದು ಸರಿ ಅಲ್ಲದು. ನಿನ್ನ ಬುದ್ಧಿನೇ ನಾಳೆ ನಿನಗೂ ಮಕ್ಕಳು ಮರಿ ಆಕಾವ್, ನಿನ್ನ ಬುದ್ಧಿನೇ ನಾಳೆ ಮಕ್ಕಳು ಮರಿ ಕಲಿತಾವ್. ಎದಕ್ ಆಸೆ ಮಾಡ್ತಿ? ನಿನಗ ಅಟ್ಟಿ ತಂದು ದುಡಿತ್ನಂತಿಲ್ಲ, ದುಡಿದ್ ನೀ ತಗೋ. ಯಾಕ ಅವ್ರ ರೊಕ್ಕದ ಮೇಲೆ ಯಾಕೆ ಆಸೆ ಮಾಡ್ತಿ? ಇರ್ತೈತಿ ಹಕ್ಕ, ಇಲ್ಲ ಅಂದಿಲ್ಲ. ನಿಂಗ್ ಬೇಕಾದ್ರೆ 100 ರೂಪಾಯಿ ಬೇಕಾದ್ರೆ ಕೇಳ್ ತಗೋಲ್ಲ. ಈ ರೀತಿ ಅದನ್ನ ಕದ್ಲೆ ತಗೊಂಡು ಇಟ್ಕೊಂಡು ಏನ್ ಮಾಡಕ್ಕಿದಿ ನೀನ್?
ನೋಡ, ಇಲ್ಲ ಬಾರ್ದು ನನ್ನ ಮೇಲೆ ಹೊರ್ಸಕ್ ಬರ್ಬೇಡ ನೀನು. ಅದಕ್ಕ ಇದಕ್ಕೆ ಏನ್ ಸಂಬಂಧ ಮಾತಾಡಕ್ ಬಂದಾಳ ಇಲ್ಲಿ.
ನಾ ಏನ್ ಹೇಳಿದ್ರು ನೀ ಒಪ್ಕೊಳ್ಳೋದಿಲ್ಲ, ನಿನಗ್ ಬಿಟ್ಟಿದ್ದದು. ಇಲ್ಲ ಬಾರ್ದು, ನಾ ಹೇಳಾಕ್ ಬಂದಿಲ್ಲ. ನೀನು ಅದನ್ನ ತಗೊಂಡಿಟ್ಟು ಬಂದಿದ್ದಿ. ಸಂತು ಮೊನ್ನೆ ನಿನಗ್ ಕೇಳಾಕತ್ತಿದ್ನ, ಇಲ್ಲಿ ರೊಕ್ಕ ಇಟ್ಟಿದ್ದೆ ಎಲ್ಲದ ಕೇಳಿದ್ನ, ಅದನ್ನ ಹೇಳ್ದೆ ನೀ ಹೇಳಿಲ್ಲ. ತಗೊಂಡಿದ್ದೆ ನೀನು, ಆದ್ರೂ ಹೇಳಿಲ್ಲ. ಅದನ್ನ ಇಲ್ರಿ ಸಣ್ಣ ಅತ್ತಿಯರ್ ಬಂದಿದ್ರು, ಮತ್ತ ಅವ್ರು ಬಂದ್ ಹೋಗಿದ್ರು, ಮತ್ತ ಹಿಂಗ ಹಿಂಗ ತಂದಿ ಅಂದ್ರ ಅವ್ರ ಮ್ಯಾಲ್ ಬರಂಗ್ ಮಾತಾಡ್ದಿ ನೀನು. ಅದನ್ನ ಸಣ್ಣ ಅತ್ತಿಯರ್ ಕೇಳಿಸ್ಕೊಂಡಾರ. ನಾ ತಗೊಳಾರ್ದು ನನ್ ಮ್ಯಾಲ ಹೇಳಾಕ್ ಬಂದಾಳಿಕಿ ಅಂತ ಸಿಟ್ಟಿಟ್ಕೊಂಡಾರ ಅವ್ರು. ಸಿಟ್ಟಿಟ್ಕೊಂಡ್ ಏನ್ ಮಾಡ್ಯಾರ, ನಿನ್ ಕಡೆ ಕ್ಯಾರಿ ಬ್ಯಾಗ್ ಇಸ್ಕೊಂಡ್ ಹೋಗ್ಯಾರ ಸೀರೆ. ಇಸ್ಕೊಂಡ್ ಹೋಗಿ ಅವ್ರು ಕೊನೆಗ ಅದ್ರಾಗ ಪತ್ಲ ಇಟ್ಟಾರ, ರೇಷ್ಮೆ ಸೀರೆ ಬದ್ಲಿ ಪತ್ಲ ಇಟ್ಟಾರ. ನೀ ಇಲ್ಲಾರ್ದಾಗ ಬಂದ ಅದನ್ ತಗೊಂಡು ಆ ರೇಷ್ಮೆ ಸೀರೆ ತಗೊಂಡ್ಬಂದು ನಿನ್ ಕೊನೆಗೆ ಇಟ್ಟಿದ್ರು. ಅದನ್ನೆಲ್ಲ ನೋಡಿ ನಾ ಹೋಗಿ ವಾಪಸ್ ಅವ್ರ ಕೊನೆಗೆ ಇಟ್ಟು ಬಂದೆ. ಯಾಕ ಇಂದೆಲ್ಲ ನಾಳೆ ಅವ್ರ ಈ ಮನಿ ಬಿಟ್ಟು ಹೋಗೋರಿ, ಇರಕ್ಕಿ ನೀನ್ ಈ ಮನ್ಯಾಗ, ನಿನ್ನ ಮ್ಯಾಲ ಅಪವಾದ ಬರಬಾರ್ದು. ಅದು ಮಾಡ್ಲಾರ್ದ ತಪ್ಪು ನಿನ್ನ ಮ್ಯಾಲ ಬರಬಾರ್ದು ಅನ್ನೋ ಲೆಕ್ಕಕ್ ನಾ ಹಂಗ ಮಾಡಿದೆ. ಹುಚ್ಚಿಡ್ದೈತೆ ನನಗಿಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡೋದು. ಹುಚ್ಚಿಡ್ದೈತೆ ನನಗ. ಏನ್ ಹಂಗ ಬಾಯ್ತಿರತಿ, ಇಷ್ಟಾಗೈತಿ ಗೊತ್ತನ? ನಿನಗ ಹೇಳಿದ್ರ ನಿನಗೇನ್ ತಿಳಿದಿಲ್ಲ.
ಐ ಮತ್ತ ಮತ್ತ ಅವ್ರು ಬಂದಿದ್ದ ಕರೆನೇ ಐತಿ, ತಗೊಂಡಿದ್ರು ತಗೊಂಡಿರ್ಬೋದು.
ಬಂದಿದ್ರು ಬಂದಾರೋ ಎದಕ್ ಬಂದಿದ್ರೋ ನನಗ್ ಗೊತ್ತಿಲ್ಲ. ಬಂದ್ರು ಬಂದಿರ್ಬೋದು, ನನ್ ರೊಕ್ಕ ಇಟ್ಟೆಲ್ಲ ಉಚ್ಚಾರ ಬಿಡು ಇವ್ರನ್ನ ಮಾಡ್ಬೇಕನ್ನೋ ಬಂದ್ರು ತಗೊಳಕ್ ಬಂದಿರ್ಬೋದು. ಅಟ್ರಾಗ ನೀ ಏನ್ರ ಬಂದಿರ್ಬೋದು, ಕೊನೆಗೆ ಹಂಗೆ ಹೋಗ್ಯಾರ ಅವ್ರು. ಹಾ, ಈಗ ಹಂಗೂ ಸಿಕ್ಕಿಲ್ಲ ಹಿಂಗೂ ಸಿಕ್ಕಿಲ್ಲ, ಈಕಿ ನನ್ ಮೇಲೆ ಹಾಕಕತ್ತಾಳ, ಈಕಿ ತಗೊಂಡತ್ತ ಆ ಸಿಟ್ಟಿಗೆ ಅವ್ರು ಮಾಡ್ಯಾರ. ಆದ್ರೆ ಇಲ್ಲಿ ಬರುವುದೇನು ಅಂದ್ರ ಅವರು ಈ ಮನ್ಯಾಗ ಏನ ಶಾಶ್ವತ ಇರುವುದಿಲ್ಲ. ಹಾ, ಇರುವುದು ನೀನು ನಾನು. ಹಾ, ಅದ್ರಾಗ ಇಲ್ಲ ಬಾರದ್ ನೀ ಮಾಡೇ ಇಲ್ಲ ಮಾಡಿಲ್ಲೇ ಅದ್ರ ಕಳ್ತನ. ಆದ್ರೂ ಸೀರೆ ತಗೊಂಡ್ಯಾಕ ನಿನ್ ಮ್ಯಾಲ ಅಪವಾದ ಹೊರ್ಸಿದ್ರ ಜೀವನ ಪೂರ್ತಿ ನೀ ಮಂದಿ ಕಣ್ಣಿಗೆ ಕೆಟ್ಟಕ್ಕಿ. ಅದ್ರದ್ದು ಏನು ಸಾಕ್ಷಿ ನೋಡಿರಲ್ಲ, ಯಾರು ಏನು ಕಂಡಿರಲ್ಲ. ನಾನ್ ನೋಡಿನಿ, ನನಗ್ ಗೊತ್ತೈತಿ. ಹಾ, ನೀ ಮಾಡಿಲ್ಲ ಅನ್ನೋದು ನಾ ಹೇಳ್ಬೋದಾಗಿತ್ತು, ಇಲ್ದೇಕಿ ಮಾಡ್ಲ ಹಿಂಗೆ. ಆದ್ರೆ ಈಗ ಎಟ್ಟೆ ಆಗ್ಲಿ ಅವ್ರ ಚಿಗೋ ಅಕ್ಕಳ ಅವ್ರ ತಂಗಿ ಅಕ್ಕಳ ಏನ್ರ ಹೇಳಿದ್ರು ಅವ್ರೇನ್ ನಂಬ್ತಾರನ? ಅವ್ರವ್ರ ಮನಿ ಕಡೆನೆ ಅವ್ರ ಜಗ್ಗವ್ರು. ಏನ್ ಮಾಡ ಮೊದ್ಲೇ ಸ್ವಸ್ತಾರನ್ನ ಸೇರೋದಿಲ್ಲ, ಮತ್ತೆ ನಿತ್ ನಡಿ ಸೇರೋದಿಲ್ಲ. ಸ್ವಸ್ತಾರ ಮೇಲೆ ಅನುಮಾನ ಪಡ್ತಾ ಹೊರತು ತಂಗಿ ಮೇಲೆ ಅನುಮಾನ ಪಡಲ್ಲ. ಅದಕ್ಕ ನಾ ಹಿಂಗ್ ಮಾಡೀನಿ. ನಾನು ಹೋಗ್ಲಿ ಬಿಡು, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಿನಗೊಂದ್ ಸಹಾಯ ಮಾಡ್ದೆ ನೋಡು. ಇನ್ನ ನಿನಗ್ ಬಿಟ್ಟಿದ್ದೆ, ನೀ ಏನ್ ಅದ್ನನ್ ದ್ವೇಷ ಮುಂದುವರ್ಸೋಕೆ ಏನ್ ಮಾಡ್ತೀಯ ನೋಡು.
ಓಹೋಹೋ, ಇಷ್ಟೆಲ್ಲ ಮಾಡ್ಯಾರ ಇವ್ರು. ತಡಿ, ನಮ್ಮ ಅಕ್ಕನ ಕರ್ಕೊಂಬಂದ್ ಇವ್ರು ಮಾತಾಡೋದೆಲ್ಲ ತೋರಿಸ್ತೀನಿ. ನನಗ್ ಗೊತ್ತಿಲ್ಲ ತಂಗಿ, ಇಷ್ಟೆಲ್ಲ ಸಹಾಯ ಮಾಡಿದೆಲ್ಲ ನೀನ್. ನನ್ನಿಂದ ನಿನಗೆ ಏನ್ರ ಬೇಜಾರಾಗಿದ್ರ ನನಗ್ ಕ್ಷಮಿಸ್ಬಿಡು.
ಅದಕ್ಕೆ ಯಾಕ ಹಂಗ್ ಕೇಳ್ತಿ? ಹೋಗ್ಲಿ ಬಿಡು, ನನಗ್ ನೀ ಸಹಾಯ ಮಾಡುದು, ನಿನಗ್ ನಾ ಸಹಾಯ ಮಾಡುದು ಅದು ಇದ್ದಿದ್ದೆಲ್ಲ ನಿನಗ್ ಗೊತ್ತೇ ಐತಿ. ಅತ್ಯಂತರು ನಮ್ನ ಸೇರುದಿಲ್ಲ. ಈಗ ನಾವೇ ಒಂದಾಗಿ ಇಂಥವ್ರನ್ನೆಲ್ಲ ಎದುರು ಬಡಿಬೇಕು, ಎದುರ್ಸ್ ನಿಂದಿರ್ಬೇಕು. ಅದಕ್ ನಾ ಇದನ್ ಮಾಡಿದ್ದು, ಇನ್ನು ಮುಂದೆ ನಿನಗ್ ಬಿಟ್ಟಿದ್ದು. ಯಾರೋ ಹೋದ್ರು. ಸೀರೆ ಕೆಂಪು ಕಲರ್ ಸಣ್ಣ ಅತ್ತಿಯರ್ ನಿಂತು ಕೇಳಿಸ್ಕೊಂಡ್ರೆ ಏನ್ ಮಾಡಿದ್ರ? ಈಗ ಹೋಗಿ ಅವ್ರ ಅತ್ತಿಯರ್ನ ಕರ್ಕೊಂಡ್ ಬರ್ತಾರ, ನಾವ್ ಏನ್ ಮಾಡತ್ತೀವಿ ಅಂತ ಕೇಳ್ಸಾಕ.
ಹೌದು, ಕರ್ಕೊಂಬರಕ್ ಹೋಗಿರ್ಬೇಕು.
ಅದ ಕರ್ಕೊಂಬರಾಕ್ ಹೋಗಿ ನಾ ಮಾಡಿಲ್ಲ, ಇಲ್ಲಿ ನೋಡ್ ಬಾ, ಇಲ್ಲಿ ನಿಮ್ ಸೊಸ್ತ್ಯಾರ ಏನ್ ಮಾತಾಡಕತ್ತಾರ ಕೇಳ್ಸಾಕ ಏನ್ರ ಕರ್ಕೊಂಡ್ ಹೋಗಿರ್ಬೇಕು. ಈಗ ನಾ ಹೆಂಗ್ ಹೇಳ್ತೀನಿ ಹಂಗ ಮಾತಾಡ್ ನೀನ್ ಏನ?
ಹ್ಮ್, ಆಯ್ತು.